ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 8ನೇ ತರಗತಿಯ ತೃತೀಯ ಭಾಷೆ ಹಿಂದಿ ವಿಷಯದ ಅರ್ಧವಾರ್ಷಿಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ಅವುಗಳ ಸಂಪೂರ್ಣ ಉತ್ತರಗಳೊಂದಿಗೆ ವಿಶ್ಲೇಷಣೆ ಮಾಡೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. सो फर्स्ट मेन, निम्नलिखित प्रश्नों के लिए चार चार विकल्प सुझाए गए हैं, उनमें से सर्वाधिक उचित विकल्प चुनकर उसके संकेताक्षर सहित पूर्ण रूप से लिखिए. ಸೊ ಇಲ್ಲಿ ನಮಗೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರುತ್ತೆ ಮಕ್ಕಳ, ಕರೆಕ್ಟ್ ಆಗಿರುವ ಆನ್ಸರ್ಸನ್ನು ಸೆಲೆಕ್ಟ್ ಮಾಡಿ ಬರೀಬೇಕು. ಫಸ್ಟ್ ಕ್ವಶನ್, ಬಡ ಕಾ ವಿರುದ್ಧ ಶಬ್ದ ಹೈ. ಸೊ ಬಡ ಅನ್ನೋ ಪದದ ವಿರುದ್ಧ ಶಬ್ದವನ್ನು ಕೇಳಿದ್ದಾರೆ ಮಕ್ಕಳು. ಇಲ್ಲಿ ಮೋಟ, ಪತಲ, ಚೋಟ, ದುಬಲ ಅಂತ ಕೊಟ್ಟಿದ್ದಾರೆ. ಸೊ ಬಡಾಗೆ ಆಪೋಸಿಟ್ ವರ್ಡ್ ಚೋಟ ಆಗ್ತದೆ, ಹಾಗಾಗಿ option C Chota is the right answer. Second question, ನಿಮ್ನಲಿಖಿತ್ May ಸೆ ಏಕವಚನ ಶಬ್ದ ಹೈ. ಸೊ ಇಲ್ಲಿ ಕೊಟ್ಟಿರೋದ್ರಲ್ಲಿ ಏಕವಚನ ಶಬ್ದ, ಸೊ ಈಸಿಯಾಗಿ ಫೈಂಡ್ ಔಟ್ ಮಾಡ್ಬೋದು, ಚುಟ್ಟಿ ಆಗ್ತದೆ. ಸೊ ಗೋಲಿಯ, ಲಾಟಿಯ ಮತ್ತು ಕಿಟಕಿಯ, ಸೊ ಇವೆಲ್ಲ ನಮಗೆ ಬಹುವಚನ ಆದರೆ ಚುಟ್ಟಿ ಅನ್ನೋದೇನಾಗ್ತದೆ ಮಕ್ಕಳ, ಏಕವಚನ ರೂಪ. ಹಾಗಾಗಿ ಆಪ್ಷನ್ ಎ ಕರೆಕ್ಟ್ ಆಗಿರುವ ಉತ್ತರ. ಕ್ವಶನ್ 3, ಚಂಗ್ ಶಬ್ದ ಕಾ ಪರ್ಯಾವಾಚಿ ಶಬ್ದ ಹೈ. ಸೊ ಅದರ ಪರ್ಯಾವಾಚಿ ಶಬ್ದವನ್ನು ಕೇಳಿದ್ದಾರೆ ಮಕ್ಕಳ. ಇಲ್ಲಿ ಜಾಹಜ್, ಪತಂಗ್ ಮತ್ತು ನೌಕಾ ಕೊಟ್ಟಿದ್ದಾರೆ. ಸೊ ಪತಂಗ್ is the right answer. Next fourth question, ನಿಮ್ನಲಿಖಿತ್ May ಸೆ ಸ್ತ್ರೀಲಿಂಗ ಶಬ್ದ ಹೈ. ಸೊ ಕೊಟ್ಟಿರೋದ್ರಲ್ಲಿ ಸ್ತ್ರೀಲಿಂಗ ಶಬ್ದ ಕೇಳಿದ್ದಾರೆ. ಪಿತಾ, ಪುರುಷ್, ಬಾಲಕ್, ಲಡ್ಕಿ ಅಂತ ಇದೆ. ಆಬ್ವಿಯಸ್ಲಿ ಲಡ್ಕಿ ಸ್ತ್ರೀಲಿಂಗಕ್ಕೆ ಬರುವಂಥದ್ದು, ಹಾಗಾಗಿ option D right answer. So ಇದಿಷ್ಟು ನಾಲ್ಕು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಆಗ್ತದೆ. ನೆಕ್ಸ್ಟ್ ಸೆಕೆಂಡ್ ಮೇನ್, ನಿಮ್ನಲಿಖಿತ್ ಪ್ರಥಮ್ ದೋ ಶಬ್ದ ಕೆ ಸೂಚಿತ್ संबंध के से अनुरूप तीसरे शब्द का संबंधित शब्द लिखिए. ಸೊ ಇಲ್ಲಿ ನೋಡೋಣ ನೋಡಿ, ಐದನೇ ಕ್ವಶನ್ ಮಕ್ಕಳ, ಬಿಲ್ಲಿ ರೋಟಿ ಬಂದರ್ ಅಂತ ಕೇಳಿದ್ದಾರೆ ಮಕ್ಕಳ. ಸೊ ಬಂದರ್ ತಾರೂಸ್ is the right answer. Next sixth question, Bengal gazette Angrezi, Udant Martand Hindi. So ಹಾಗಾಗಿ ಉದಾಂತ ಮಾರ್ತಂಡ್ ಅಂದರೆ ಹಿಂದಿ. ನೆಕ್ಸ್ಟ್ ನಮಗೆ ಜೋಡ್ಕರ್ ಲಿಖೆ, ಇಲ್ಲಿ ಮ್ಯಾಚ್ the following questions ಮಕ್ಕಳ ಕೇಳಿರುವಂಥದ್ದು. ಸೊ ಬಹಳ ಈಸಿ ಇದೆ ಮ್ಯಾಚ್ the following. So ಆನ್ಸರ್ಸನ್ನು ನಾನು ಇಲ್ಲೇ ಹೇಳ್ತಾ ಹೋಗ್ತೀನಿ ನೋಡಿ. First question, seventh question, major ಕಾ ನಾಮ್. ಸೊ ಮೇಜರ್ ಕಾ ನಾಮ್ ಏನಾಗಿದೆ? ಆಶ್ರಮ್ ತ್ಯಾಗಿ. ಹಾಗಾಗಿ this is first one answer. Next Gandhiji ಇದೆ. ಸೊ ಗಾಂಧೀಜಿ ತ್ಯಾಗ್ ಅವರ ತಪಸ್ಯಾಕಿ ಮೂರ್ತಿ, ಇದು ಸೆಕೆಂಡ್ ಆನ್ಸರ್, ಎಂಟನೇ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಬೋಲಾಕಿ ಪತ್ನಿ. ಸೊ ಬೋಲಾಕಿ ಪತ್ನಿ ಹೀರಾ. ಸೊ ಹಾಗಾಗಿ this is third one answer.
ಮಿಟ್ ಮಿಟ್ ಕರ್ ವರಿದಾರೋನೆ. ಇದಕ್ಕೆ ಕರೆಕ್ಟ್ ಆಗಿರುವಂಥ ಆನ್ಸರ್ ಪಾನಿ ಬರ್ಸಾನ ಸೀಕಾ. ಸೊ ಇದು ನಾಲ್ಕನೇ ಆನ್ಸರ್ ಆಗಿರ್ತದೆ. ಸೊ ಕರೆಕ್ಟಾಗಿ ಈ ರೀತಿ ನೀವು ಜೋಡಿಸಿ ಬರೆದ್ರೆ ನಿಮಗೆ 4 ಅಂಕ ಈ ಮೇನಲ್ಲಿ ಸಿಗ್ತದೆ. ನೆಕ್ಸ್ಟ್ ಫೋರ್ತ್ ಮೇನ್, ನಿಮ್ನಲಿಖಿತ ಪ್ರಶ್ನೋಕೆ ಉತ್ತರ ಏಕೇಕ ವಾಕ್ಯ ಮೇ ಪೂರ್ಣ ಲಿಖಿಯೆ. ಸೊ ನಮಗಿಲ್ಲಿ ಒಂದು ವಾಕ್ಯದಲ್ಲಿ ಬರೀಲಿಕ್ಕೆ ಕೊಟ್ಟಿದ್ದಾರೆ ಮಕ್ಕಳ. ಸೊ ಈಸಿ ಇದೆ. ಕ್ವಶನ್ ನಂಬರ್ 11, ಹಮೇ ಕಿಸ್ ಪರ್ ಬಲಿ ಬಲಿ ಜಾನಾ ಚಾಹಿಯೆ. ಸೊ ನೋಡಿ, ಹಮಾರೆ ಮಾತೃಭೂಮಿ ಪರ್ ಬಲಿ ಬಲಿ ಜಾನಾ ಚಾಹಿಯೆ. ಸೊ ಹಾಗಾಗಿ ಮಾತೃಭೂಮಿ ಬರೆದ್ರೆ ಈಸಿ, ಒಂದು ಅಂಕ ಸಿಗ್ತದೆ. ನೆಕ್ಸ್ಟ್ ಕ್ವಶನ್ ನಂಬರ್ 13 ದೂದ್ ಕಹಾ ಫೈಲಾ ಗಯಾ ಹೈ. ಸೊ ಇಲ್ಲಿ ದೂದ್ ಜಮೀನ್ ಪರ್ ಫೈಲ್ ಗಯಾ ಹೈ. ನೆಕ್ಸ್ಟ್, ಶಿಶು ನೆ ರೋ ರೋ ಕರ್ ಕ್ಯಾ ಸೀಖಾ? ಶಿಶು ನೆ ರೋ ರೋ ಕರ್ ಹನ್ಸ್ನ ಸೀಖಾ. ಸೊ ಅವು ಅಳು ಅಳ್ತಾ ನಗಲಿಕ್ಕೆ ಕಲಿತವೆ. ನೆಕ್ಸ್ಟ್ ಫಿಫ್ತ್ ಮೇ ನಿಮ್ನಲಿಖಿತ ಪ್ರಶ್ನೋಕೆ ಉತ್ತರ 2-3 ವಾಕ್ಯ ಮೇ ಲಿಖಿಯೆ. ಸೊ ಇಲ್ಲಿ 4 ಕ್ವಶನ್ಸ್ ಇದೆ. ಕ್ವಶನ್ ನಂಬರ್ 14, अमृतसर के अस्पताल में ಮೇಜರ್ के ಅಂತಿಮ ಶಬ್ದ ಕ್ಯಾ थे? ಸೊ ಅವರ ಕೊನೆಯ ಶಬ್ದ ಏನಾಗಿತ್ತು ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳ. ಹಾ ಹೈ ಮೇರಿ ಮಾ ತಕ್ ಸಂದೇಶ ಪಹಂಚ್ ದೇನಾ ತುಮ್ಹಾರೆ ಬೇಟೆ ನೆ ಗೋಲಿಯಾ ಸೀನ್ ಪರ್ ಸೆ ಕಾಯಿ ಹೈ ಫೀಟ್ ಪರ್ ನಹಿ. ಸೊ ಇದು ಅವರ ಅಂತಿಮ ಶಬ್ದವಾಗಿತ್ತು. ನೆಕ್ಸ್ಟ್ ಕ್ವಶನ್ ನಂಬರ್ 15, ಸಮಾಚಾರ ಪತ್ರ ಸೆ ಕೌನ್ ಕೌನ್ ಸೆ ವಿಷಯ ಹೋತೆ. ಸೊ ಸಮಾಚಾರ ಪತ್ರ ಅಂದರೆ ಪ್ರಜಾವಾಣಿ ಪತ್ರ ಅಂತ ಹೇಳಿ ಅದನ್ನು ನಾವು ಸಮಾಚಾರ ಪತ್ರ ಅಂತ ಹೇಳಿ ಕರಿತೀವಲ್ಲ, ಅದರಲ್ಲಿ ಏನೇನೆಲ್ಲ ವಿಷಯ ಇರುತ್ತೆ. ಸೊ ಸಮಾಚಾರ ಪತ್ರ ಮೇ ದೇಶ್ ವಿದೇಶ್ ಕಾ ಘಟನೆ ವಾಲಿ ಘಟನಾ ಹೋ ಕಿ ವಿವರಣ್ ರಹತಾ ಹೈ, ಖೇಲ್ ಕೂದ್, ಸಿನಿಮಾ, ಮೌಸಮ್, ನೌಕರಾನಿ ಸಂಬಂಧಿ ವಿಜ್ಞಾಪನ್, ಬಾಜಾರ್ ಭಾವ್, ಕೃಷಿ ವ್ಯಾಪಾರ ಸಂಬಂಧಿ ಸೂಚನಾಯೇ ಮಿಲ್ತಿ ಹೈ. ಇದಿಷ್ಟು ನಮಗೆ ಸಮಾಚಾರ ಪತ್ರದಲ್ಲಿ ಸಿಗ್ತದೆ. ಚಂಗೋನೆ ಕ್ಯಾ ಸೀಕಾ ಅವರು ಕೈಸೆ ಸೀಕಾ. ಸೊ ಏನನ್ನ ಮತ್ತೆ ಯಾವ ರೀತಿ ಕಲಿಯುತ್ತೆ. ಚಂಗನೆ ಚಡ್ನಾ ಸೀಕಾ ಹೈ, ಬಹುತ್ ಸಾರೆ ಚಾಕರ್ ಕಾಕರ್ ಸೀಕಾ ಹೈ. ನೆಕ್ಸ್ಟ್ ಕ್ವಶನ್ ನಂಬರ್ 17, ಗದ್ಯಾಂಶಕ್ಕೆ ಅನುವಾದ ಕನ್ನಡಿಯ ಅಂಗ್ರೇಜಿ ಮೇ ಕೀಜಿಯೆ. ಸೊ ಕನ್ನಡ ಅಥವಾ ಅಂಗ್ರೇಜಿಯಲ್ಲಿ ನೀವು ಬರಿಬೋದು. ಸೊ ಏನು ಕೊಟ್ಟಿದ್ದಾರೆ, ಯಹ ಚಮತ್ಕಾರ देखने के लिए दूर दूर से लोग आने लगे। बेचार बूल भयभीत होकर किसी एक पेड़ पर ಚಿಪ್ ಗಯಾ ಥಾ. ಸೊ ಈ ಪವಾಡವನ್ನು ನೋಡಲು ಜನರು ದೂರ ದೂರದಿಂದ ಬರಲಾರಂಭಿಸಿದರು. ಬಡ ಬೋಲು ಎದರಿ ಮರದ ಮೇಲೆ ಅಡಗಿಕೊಂಡ. ಸೊ ಇದಿಷ್ಟು ನಿಮಗೆ ಮಕ್ಕಳ ಇದರಲ್ಲಿ 2 ಮಾರ್ಕ್ಸಿಗೆ ಕೇಳುವಂಥ ಕ್ವಶನ್ ಆನ್ಸರ್ಸ್ಗಳಾಗಿರ್ತವೆ. ನೆಕ್ಸ್ಟ್ ನಾವು ಫೋರ್ತ್ ಮೇನಿಗೆ ಹೋಗೋಣ ಮಕ್ಕಳ. ನಿಮ್ನಲಿಖಿತ ಪ್ರಶ್ನೋಕೆ ಉತ್ತರ 3-4 ವಾಕ್ಯ ಮೇ ಲಿಖಿಯೇ. 3 ಅಥವಾ 4 ವಾಕ್ಯಗಳಲ್ಲಿ ಬರೀಬೇಕು. 3 ಅಂಕದ ಪ್ರಶ್ನೆ. ಕ್ವಶನ್ ನಂಬರ್ 18, ಗಾಂಧೀಜಿ ಪರ್ ನಾಟಕೋಕೆ ಕ್ಯಾ ಪ್ರಭಾವ ಪಡ. ಸೊ ಅವರಿಗೆ ನಾಟಕ ಯಾವೆಲ್ಲ ರೀತಿಯ ಪ್ರಭಾವವನ್ನು ಬೀರುತ್ತೆ. ಶ್ರವಣ ಪಿತೃಭಕ್ತಿ ನಾಟಕ ಪಡ್ಕರ್ ಉನ್ಹೋನೆ निश्चय किया कि मुझे भी श्रवण कुमार जैसा बनाना चाहिए। हरिश्चंद्र नाटक देखकर उन्होंने सोचा कि हर एक को हरिश्चंद्र की तरह संकट सहकर भी सच्चाई का पालन करना चाहिए। ಸೊ ಈ ರೀತಿ ಅವರು ನಿರ್ಧಾರವನ್ನು ಅವರಿಗೆ ಪ್ರಭಾವವನ್ನು ಬೀರ್ತದೆ. ಕ್ವಶನ್ ನಂಬರ್ 19, ನಿಮ್ನಲಿಖಿತ ಕವಿತಾ ಕಾ ಭಾವಾರ್ಥ ಅಪನೆ ಶಬ್ದ ಮೇ ಲಿಖಿಯೆ. ಸೊ ನಿಮ್ಮ ಶಬ್ದದಲ್ಲಿ ವಾಕ್ಯಗಳನ್ನು ನೀವು ಬರೀಬೇಕಾಗ್ತದೆ, ಭಾವಾರ್ಥವನ್ನು. ಬಂದರ್ನೆ ದೇಕರ್ ಕ್ಯಾ ಜಗಡಲೆ ತಾರು ವಹ ವಹ ಆಡ ಬೋಲ್ ಜಗಡ್ ಟೀಕ್ ನಹಿ ಹೈ ಬಾಂಟ್ ಕೆ ಕಾನಾ ಬಾತ್ ಸಹಿ ಹೈ. ಸೊ ಅದಕ್ಕೆ ಸಂಪೂರ್ಣವಾದ ಆ ಲೈನಿನ ಸಂಪೂರ್ಣವಾದ ಭಾವಾರ್ಥವನ್ನು ಇಲ್ಲಿ ನೋಡಿ, ಇಲ್ಲಿ ಇಷ್ಟರಲ್ಲಿ ಕೊಡಲಾಗಿದೆ ಮಕ್ಕಳ. ಬರೆದು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ, ವೆರಿ ಇಂಪಾರ್ಟೆಂಟ್. ನೆಕ್ಸ್ಟ್ ಸಿಕ್ಸ್ತ್ ಮೇನಿಗೆ ಸೆವೆಂತ್ ಮೇನಿಗೆ ಬಂದರೆ ನಿಮ್ನಲಿಖಿತ ಕವಿತಾಂಶ ಪೂರ್ಣ ಕೀಜಿಯೆ. ಸೊ ನೀವಿಲ್ಲಿ ಪದ್ಯವನ್ನು ಪೂರ್ಣ ಮಾಡಲಿಕ್ಕೆ ಕೊಟ್ಟಿದ್ದಾರೆ ಮಕ್ಕಳ, 4 ಅಂಕಕ್ಕೆ. ನೋಡಿ ಪದ್ಯದ ಪೂರ್ತಿ ಭಾಗ ಇಲ್ಲಿದೆ. ಇದಿಷ್ಟು 4 ಲೈನ್ಸನ್ನು ನೀವು ಏನು ಮಾಡಬೇಕು, ಪ್ರಾಕ್ಟೀಸ್ ಮಾಡಬೇಕು ಮಕ್ಕಳ, ವೆರಿ ಇಂಪಾರ್ಟೆಂಟ್. ನೆಕ್ಸ್ಟ್ ಏಯ್ತ್ ಮೇನಿಗೆ ಬಂದರೆ 21ನೇ ಕ್ವಶನ್ ಕೊಟ್ಟಿದ್ದಾರೆ. ಗದ್ಯಾಂಶಕ್ಕೆ ಧ್ಯಾನಪೂರ್ವಕ ಪಡ್ಕರ್ ನಿಮ್ನಲಿಖಿತ ಪ್ರಶ್ನೋं के लिए ಉತ್ತರ ಲಿಖಿಯೆ. ಸೊ ಇಲ್ಲಿ ನಿಮಗೆ ಒಂದು ಪ್ಯಾಸೇಜನ್ನು ಕೊಟ್ಟಿದ್ದಾರೆ ಮಕ್ಕಳ, ಅದನ್ನು ಓದ್ಕೊಂಡು ನೀವು ಆನ್ಸರ್ನ ಮಾಡಬೇಕು. ನೋಡಿ, ಏಕ್ ದಿನ್ ಏಕ್ ಕಿಸಾನ್ ಮೇಲ್ ಮೇ ಅಪ್ನೆ ಘರ್ ಲೋಟ ರಹಾ ಥಾ, ಉಸ್ನೆ ಮೇಲ್ ಕೆ ಏಕ್ ಬೈಸೆ ಖರೀದಿ ತಿ. ಸೊ ಈ ರೀತಿ ಓದ್ಕೊಳ್ಳಿ, ಇಲ್ಲೇ ಆನ್ಸರ್ ಇದೆ ನೋಡಿ. ಕಿಸಾನ್ ಕಹಾನೆ ಘರ್ ಲೌಟಾ ರಹಾ ಥಾ. ಸೊ ಆನ್ಸರ್ ಇಷ್ಟೇನೆ, ಏಕ್ ದಿನ್ ಕಿಸಾನ್ ಮೇಲ್ ಮೇ ಅಪ್ನೆ ಘರ್ ಲೌಟ ರಹಾ ಥಾ. ನೋಡಿ ಇಲ್ಲಿದೆ ನೋಡಿ, ಏಕ್ ದಿನ್ ಇದಿಷ್ಟು ಆನ್ಸರನ್ನು ಬರೆದ್ರೆ ನಿಮಗೆ ಕಂಪ್ಲೀಟ್ ಒಂದು ಅಂಕ ಸಿಗ್ತದೆ ಮಕ್ಕಳ. ನೆಕ್ಸ್ಟ್ ಸೆಕೆಂಡ್ ಕ್ವಶನನ್ನು ನೋಡೋಣ. ಕಿಸಾನ್ ನೆ ಮೇಲ್ ಸೆ ಕ್ಯಾ ಖರೀದಿ ತಿ. ಸೊ ಕಿಸಾನ್ ನೆ ಮೇಲ್ ಸೆ ಬೈಸೆ ಖರೀದಿ ತಿ. ಸೊ that's it. ಡಾಕು K ಹಾತ್ ಮೇ ಕ್ಯಾ ಥಾ. ಸೊ ಡಾಕುವಿನ ಕೈಯಲ್ಲಿ ಏನಿತ್ತು ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳ. ಸೊ ನಿಮ್ಗೆ ಇಲ್ಲೇ ಜಸ್ಟ್ ಹಾಗೇನೆ ನೋಡಿ, ಉಸ್ಕೆ ಹಾತ್ ಮೇ ಏಕ್ ಮೋಟಾ ಸಾ ಡಂಡಾ ಥಾ. ಸೊ ಇದೇ ಆನ್ಸರ್ ಅದಕ್ಕೆ, ಏಕ್ ಮೋಟಾ ಸಾ ಡಂಡಾ ಥಾ. ನೆಕ್ಸ್ಟ್ ಕಿಸಾನ್ ನೆ ಸಾರೆ ಪೈಸೆ ಕೋ ಕಿಸ್ಕೋ they Diya. So ಯಾರಿಗೆ ಕೊಡ್ತಾನೆ ಪೈಸವನ್ನು? ಸೊ ಸಾರೆ ಪೈಸೆ ಡಾಕು ಕೋ they Diya. So ಇದಿಷ್ಟು ಆನ್ಸರನ್ನು ಬರೆದ್ರೆ ನಿಮಗೆ ಕಂಪ್ಲೀಟ್ 4 ಮಾರ್ಕ್ಸ್ ಇರ್ತದೆ. ಹಾಗಾಗಿ ಪ್ಯಾಸೇಜನ್ನು ಮಾತ್ರ ಮಿಸ್ ಮಾಡಲೇಬೇಡಿ ಮಕ್ಕಳ. ಆ್ಯಂಡ್ ಲಾಸ್ಟ್ ಮೇನಿಗೆ ಬಂದರೆ ನಿಮಗೆ ನಿಮ್ನಲಿಖಿತ ವಿಷಯಕ್ಕೆ ಬಾರೆ ಮೇ ಪತ್ರ ಲಿಖೆ ಇರ್ತದೆ. ಇಲ್ಲಿ ಆಪ್ಷನ್ ಇರುತ್ತೆ ಮಕ್ಕಳ. ಫಸ್ಟ್ ನೋಡಿ, ಕೋಯಿ ಕಾರಣ ದೇಕರ್ 3 ದಿನೋं की छुट्टी मांगते हुए अपने प्राध्यापक को छुट्टी पत्र लिखिए अथवा अपने मित्र को जन्म दिवस की ಬದಾಯಿ ದೇತೆ ಹುಯೇ ಪತ್ರ ಲಿಖಿಯೇ. ಸೊ ಬೆಟರ್ ನೀವು ಲೆಟರ್ ರೈಟಿಂಗನ್ನು ಕಲ್ತ್ಕೊಂಬಿಡಿ ಮಕ್ಕಳ. ಹಾಗಾಗಿ ಬಹಳ ಈಸಿಯಾಗಿ ನೀವು ಅಂಕಗಳನ್ನ ಕಲ್ತ್ಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಸೊ ಈ ರೀತಿಯೇ ನೀವು ಬರಿಬೇಕಾಗುತ್ತೆ. ಪ್ಯಾಟ್ರನ್ ನಿಮ್ಗೆ ಗೊತ್ತಿದೆ ಆಲ್ರೆಡಿ ಯಾವ ರೀತಿ, ನಾವು ಆಲ್ರೆಡಿ ವೀಡಿಯೋಸನ್ನು ಮಾಡಿದ್ದೀನಿ ಚುಟ್ಟಿ ಪತ್ರವನ್ನು ಯಾವ ರೀತಿ ಬರಿಬೇಕು ಅಂತ. ಸೊ ನೀವು ಅದನ್ನು ನೋಡಿದ್ರೂ ಸಹ ನಿಮಗೆ ಪ್ರಾಕ್ಟೀಸನ್ನು ಮಾಡ್ಬೋದು, ಅಥವಾ ನಿಮ್ಮ ಶಾಲೆಯಲ್ಲೂ ಸಹ ಕೊಟ್ಟಿರ್ತಾರೆ. ಇದಿಷ್ಟನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಇದೇ ಥರ ನಿಮ್ಮ ಶಾಲೆಯಲ್ಲಿ ಎಕ್ಸಾಮ್ಸು ಕೇಳುವಂಥದ್ದು ಸೇಮ್ ಪ್ಯಾಟರ್ನ್ ಇರುತ್ತೆ, ಕ್ವಶನ್ಸು ಸಹ ಆಲ್ಮೋಸ್ಟ್ ಸೇಮ್ ಇರ್ತವೆ. ಹಾಗಾಗಿ ಇದು ಯೂಸ್ಫುಲ್ ಆಗ್ತದೆ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video.